Hi friends, welcome to Shobha Ladies Fashion. Friends, ನಾನೀಗ ಒಂದು ಫಂಕ್ಷನ್ ಇದೆ, ಅದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಬಳೆ ಶಾಸ್ತ್ರ ಇದೆ, ಹಾಗೆ ಅರಶಿನ ಶಾಸ್ತ್ರ ಇದೆ ಅಂತ ಅಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ಸಿಂಪಲಾಗೆ ರೆಡಿ ಆಗಿದ್ದೀನಿ. ಹಾಗೆ ಪೂಜೆ ಎಲ್ಲ ಆಯ್ತು ಇವತ್ತು. ನೋಡಿ ಹೇಗಾಗಿದೆ ಅಂತ. ಸಿಂಪಲಾಗೆ ಪೂಜೆ ಎಲ್ಲ ಮುಗಿಸಿದ್ದೀನಿ ಇವತ್ತು. ಹಾಗೆ ನೈವೇದ್ಯಕ್ಕೆ ಮನೆಯಲ್ಲಿ ಮಾವಿನ ಹಣ್ಣಿತ್ತು, ಅದಕ್ಕೆ ಮಾವಿನ ಹಣ್ಣಿಟ್ಟು ಪೂಜೆ ಮಾಡಿದ್ದೀನಿ. ಬಾಳೆಹಣ್ಣೆಲ್ಲ ತರೋದಕ್ಕೆ ಹೋಗೋಣ ಅಂದ್ಕೊಂಡೆ, ಆದರೆ ಟೈಮೇ ಸಾಕಾಗಿಲ್ಲ. ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ. ಅದಕ್ಕೆ ಮನೆಯಲ್ಲಿ ಏನಿದ್ರೆ ಅದನ್ನು ಇಟ್ಟು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನೋಡಿ ಸಿಂಪಲಾಗೆ ರೆಡಿ ಆಗಿದ್ದೀನಿ. ಹಾಗೆ ನೋಡಿ, ಇದು ಬಂದು ಸಿಂಪಲಾಗಿರುವಂಥದ್ದು. ನೋಡಿ, ಇದು ಮೀಶೋನಲ್ಲಿ ತಗೊಂಡಿರೋದು. ಸಿಂಪಲಾಗಿರುವಂಥದ್ದು ಒಂದು ಚೈನ್ ಥರ ಇದೆ ನೋಡಿ, ಒಂದು ಡಾಲರ್ ಬಂದು ಒಂದು ಗುಂಡಿನ ಸರ ಥರ ಇದೆ. ಸಿಂಪಲಾಗಿರುವಂಥ ಒಂದು ನೆಕ್ಲೆಸ್ ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲಾಗಿದೆ, ಇಲ್ಲೆಲ್ಲ ಗುಂಡು ಬಂದಿದೆ, ಒಂದೇ ಒಂದು ಡಾಲರ್ ಬಂದಿದೆ. ಸಿಂಪಲಾಗಿ ಚೆನ್ನಾಗಿರುತ್ತೆ ಸಿಂಪಲ್ ಫಂಕ್ಷನ್ಗೆಲ್ಲ ಹೋಗೋದಕ್ಕೆ. ನಾನು ಇದನ್ನು ಮೀಶೋನಲ್ಲಿ ತಗೊಂಡೆ, ಬರೀ ಒನ್ ಫಿಫ್ಟಿ ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ. ನಿಮಗೂ ಬೇಕಂದರೆ ಮೀಶೋನಲ್ಲಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಬರುತ್ತೆ. ಹಾಗೆ ಇದಕ್ಕೆ ಇಯರಿಂಗ್ ಕೂಡ ಬಂದಿದೆ. ನನಗಿಷ್ಟು ದೊಡ್ಡದೆಲ್ಲ ಇಟ್ಕೊಳ್ಳೋಕೆ ಇಷ್ಟ ಆಗಲ್ಲ, ಅದಕ್ಕೆ ಗೋಲ್ಡ್ದೇ ಇಟ್ಕೊಂಡಿದ್ದೀನಿ, ತುಂಬ ಚಿಕ್ಕದೇನೆ. ಇದು ದೊಡ್ಡದಾಗಿರೋದೆಲ್ಲ ನನಗೆ ಇಷ್ಟ ಆಗಲ್ಲ. ಹಾಗೆ ಆರ್ಟಿಫಿಷಿಯಲ್ ಕೂಡ ನಾನು ಇಟ್ಕೊಳ್ಳಲ್ಲ, ಯಾಕಂದರೆ ಕಿವಿ ಗಾಯ ಆಗುತ್ತೆ ಅಂದ್ಬಿಟ್ಟು ಅಷ್ಟೇ. ಇಲ್ಲಾಂದರೆ ತುಂಬ ಇಷ್ಟ ಆಗುತ್ತೆ ಹಾಕ್ಕೊಳ್ಳೋದಕ್ಕೆಲ್ಲ, ಆದರೆ ಕಿವಿ ಗಾಯ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಕ್ಕೊಳಲ್ಲ. ಹಾಗೆ ವೆಯ್ಟ್ ಜಾಸ್ತಿ ಇರೋದು ಕೂಡ ನನಗೆ ಇಷ್ಟ ಆಗಲ್ಲ. ಸಿಂಪಲಾಗಿರುವಂಥದ್ದಾದರೆ ಹಾಕ್ಕೊತೀನಿ. ಇದು ಬಂದು ಗೋಲ್ಡ್ದು ಸಿಂಪಲಾಗಿರುವಂಥದ್ದೇ. ಇದು ಡೈಲಿ ಯೂಸ್ಗೆ ಏನು ಹಾಕ್ಕೊತೀನಿ ಅದೇನೆ. ಸರಿ ಇರಲಿ, ಬಳೆ ಶಾಸ್ತ್ರ ಅಲ್ವಾ, ಸಿಂಪಲಾಗೆ ಹೋಗಿ ಬರೋಣ ಅಂತೇಳಿ ಇಷ್ಟು ಮಾತ್ರ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ. ತುಂಬ ಜನ ಇದು ಮದುವೆಯಲ್ಲಿ ಉಟ್ಕೊಂಡಿದ್ದೆ ಸ್ಯಾರಿ. ಅಂದರೆ ಮದುವೆಗೆ ಹೋ ಚೌಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ ವಿನೋದ ಮದುವೆಯಲ್ಲಿ ಉಟ್ಕೊಂಡಿದ್ದೆ. ತುಂಬ ಜನ ಕೇಳಿದ್ರು ತುಂಬ ಚೆನ್ನಾಗಿತ್ತು ಅದು ಸ್ಯಾರಿ ಅಂತ. ಪ್ಲೇನಾಗಿ ಪ್ಲೈನ್ ಸ್ಯಾರಿಗೆ ಈ ಥರ ವರ್ಕ್ ಇದರಲ್ಲೇ ಬಂದಿತ್ತು, ಸ್ಯಾರಿಗೆ ಬಂದಿತ್ತು ಇದು ಬ್ಲೌಸು. ಇದು ಮಾತ್ರ ಫ್ರಂಟು ಮತ್ತು ಬ್ಯಾಕ್ ಮಾತ್ರ ನಾನು ಹಾಕ್ಕೊಂಡಿದ್ದೀನಿ, ಅಂದರೆ ನಾನು ವರ್ಕ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ. ಅದಕ್ಕೆ ಎಲ್ಲರೂ ಚೆನ್ನಾಗಿದೆ ಅಂದರು. ಯಾಕಂದರೆ ತುಂಬ ಪ್ಲೈನ್ ಸ್ಯಾರೀಸ್ಗೆಲ್ಲ ಬ್ಲೌಸ್ ಗ್ರ್ಯಾಂಡಾಗಿ ಕೊಡ್ತಾರೆ, ಫ್ರಂಟು ಬ್ಯಾಕ್ ಇರಲ್ವಲ್ಲ, ಅದಕ್ಕೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇದು ಇನ್ನೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಜನ ಕೇಳಿದ್ರು ಮದುವೆಯಲ್ಲಿ ಎಲ್ಲ ಸ್ಯಾರೀಸು ಚೆನ್ನಾಗಿದೆ ಅಂತ. ನೀವೆಲ್ಲ ನೋಡಿದರೆ ಮದುವೆ ವೀಡಿಯೋಸ್ ಎಲ್ಲ ನಿಮಗೂ ಗೊತ್ತಾಗುತ್ತೆ. ಫ್ರೆಂಡ್ಸ್ ಬನ್ನಿ, ಈಗ ಫಂಕ್ಷನ್ಗೆ ಟೈಮ್ ಆಯಿತು, ಹೋಗೋಣ. ಆದರೆ ಅಲ್ಲೊಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ನಿಮಗೆ ಇನ್ನೊಂದು ಪ್ರಾಡಕ್ಟ್ ಬಗ್ಗೆ ಹೇಳಬೇಕು.
ಫ್ರೆಂಡ್ಸ್ ನೋಡಿ, ಇದು ಬಂದು ವೆಯ್ಟ್ ಲಾಸ್ ಪೌಡ್ರು. ಇದು ಬಂದು ಸ್ಕಿನ್, ಸಾರಿ ಉಲ್ಟಾ ಇಟ್ಕೊಬಿಟ್ಟಿದ್ದೀನಿ ನೋಡಿ, ಬೆಣ್ಣೆ ಕೃಷ್ಣ ಫೇಸ್ ಪೌಡ್ರ್ ಅಂತ. ಇದು ಇವತ್ತಷ್ಟೇ ಬಂತು, ಅದಕ್ಕೆ ಇವತ್ತೇ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತೆಲ್ಲ ಒಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ನೋಡಿ. ಅಂದರೆ ಫಸ್ಟ್ ಆ ವಿಡಿಯೋ ಬರುತ್ತೆ, ಇದು ಸ್ವಲ್ಪ ಲೇಟಾಗಿ ಬರುತ್ತೆ ಈ ವಿಡಿಯೋ, ಅದಕ್ಕೆ ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ. ಇದು ಫೇಸ್ ಪೌಡ್ರು, ಇದು ವೆಯ್ಟ್ ಲಾಸ್ ಆಗೋದಕ್ಕೆ. ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಜನ ತುಂಬ ಕಷ್ಟಪಡ್ತಾ ಇರ್ತೀರ, ಏನೇನೋ ಮಾಡ್ತೀರಾ ಬೇರೆ ಕಡೆ. ಹಾಗೆ ಈಗೆಲ್ಲ ತುಂಬ ಪ್ರಾಡಕ್ಟ್ಸ್ ಸಿಗ್ತಾ ಇದೆ, ಅದೆಲ್ಲ ಕೆಮಿಕಲ್ ಇರುವಂಥದ್ದೆಲ್ಲ ಇರುತ್ತೆ. ಇದು ಕೆಮಿಕಲ್ ಏನಿಲ್ಲ, ಇದು ಬಂದು ಬೆಣ್ಣೆ ಕೃಷ್ಣ ಅಮ್ಮ ಮಾಡಿರೋದೇ, ತುಂಬ ಚೆನ್ನಾಗಿದೆ. ಅವರು ಮನೆಯಲ್ಲೇ ಮಾಡಿರೋವಂಥದ್ದು ಎಲ್ಲ ತುಂಬ ಚೆನ್ನಾಗಿದೆ, ಯಾವುದೇ ಥರದ ಕೆಮಿಕಲ್ ಇಲ್ಲ. ಹಾಗೆ ಇವರು ಲೈಸೆನ್ಸ್ ಕೂಡ ತೊಗೊಂಡಿದ್ದಾರೆ ಇದು ಪ್ರಾಡಕ್ಟ್ ಎಲ್ಲ ಸೇಲ್ ಮಾಡೋದಕ್ಕೆ. ಓಕೆ ಫ್ರೆಂಡ್ಸ್, ಈಗ ನನಗೆ ಫಂಕ್ಷನ್ಗೆ ಹೋಗೋದಕ್ಕೆ ಟೈಮ್ ಆಯಿತು, ಫಂಕ್ಷನ್ಗೆ ಹೋಗಿ ಬರ್ತೀನಿ. ಫ್ರೆಂಡ್ಸ್, ಹಾಗೆ ಒಂದು ಎಂಬ್ರಾಯ್ಡರಿ ಡಿಸೈನ್ಸ್ನ ಮಾಡಿದ್ದೀನಿ, ಅದು ತೋರಿಸ್ತೀನಿ. ಇದು ಸ್ವಲ್ಪ ಅರ್ಜೆಂಟ್ ಇದೆ, ಇದು ನಾಳೆನೇ ಕೊಡಬೇಕು, ಅದಕ್ಕೆ ನನ್ನ ನಾಳೆ ವೀಡಿಯೋ ಮಾಡೋದಕ್ಕಾಗುತ್ತೋ ಇಲ್ವೋ, ಅದಕ್ಕೆ ಇವತ್ತೇ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಇದೆ, ಫುಲ್ಲು ಜರಿಯಲ್ಲೇ ಹಾಕಿದ್ದೀನಿ ಡಿಸೈನು. ಸ್ಯಾರಿ ಬಂದು ಗೋಲ್ಡ್ ಕಲರೇ ಇದೆ, ಅದಕ್ಕೆ ಈ ಥರ ಅದಕ್ಕೆ ಈ ಥರ ಮಾಡಿದ್ದೀನಿ. ಹಾಗೆ ಸ್ಲೀವ್ ಬಂದು ಸ್ಲೀವ್ ಬಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಯಾವಾಗಲೂ ಒಂದೇ ಥರ ಏನು ಅಂತ ಹೇಳಿ ನಾನು ಈ ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಸ್ಯಾರಿದು ಬಾರ್ಡ್ರ್ ಏನಿದೆ, ಇದು ಬಂದು ಬ್ಲೌಸ್ ಪೀಸು, ಸ್ಯಾರಿದಲ್ಲ. ಸ್ಯಾರಿ ಬ್ಲೌಸ್ ಪೀಸ್ ಬಂದು ಅಷ್ಟು ಸ್ಯಾರಿ ಬ್ಲೌಸ್ ಪೀಸ್ ಬಂದು ಅಷ್ಟೊಂದು ಚೆನ್ನಾಗಿಲ್ಲ. ಅದಿಲ್ಲೇ ಇತ್ತು, ಎಲ್ಲಿಟ್ಟು ಆ ಬ್ಲೌಸ್ ಪೀಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಎಲ್ಲ ಬ್ರಾಕೆಟ್ ಥರ ಬಂದಿತ್ತು. ಅದಕ್ಕೆ ನಾನೇನು ಮಾಡಿದೆ, ಪ್ಲೈನ್ ಬ್ಲೌಸ್ ಪೀಸ್ ತಗೊಂಡು ಈ ಥರ ಮಾಡಿದ್ದೀನಿ. ಹಾಗೆ ಬಾರ್ಡ್ರ್ ಏನಿದೆ, ಬಾರ್ಡ್ರನ್ನ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಈ ಬಾರ್ಡ್ರನ್ನ ಇಲ್ಲಿ ಕೊಟ್ಟಿದ್ದೀನಿ. ಆದರೆ ಈ ಬ್ಲೌಸ್ ಸ್ಟಿಚಿಂಗ್ದು ಒಂದು ಪಿಕ್ ಹಾಕ್ತೀನಿ, ವಿಡಿಯೋ ಮಾಡ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಒಂದು ಪಿಕ್ ಆದರೂ ಹಾಕ್ತೀನಿ, ನೋಡೋಣ. ಸ್ಲೀವ್ ಬಂದು ನೋಡಿ ಈ ಥರ ಇದೆ, ಇಲ್ಲಿ ಮಧ್ಯದಲ್ಲಿ ಬಾರ್ಡ್ರ್ ಕೊಟ್ಟು ಈ ಥರ ಮಾಡಿದ್ದೀನಿ. ಎಲ್ಲ ಒಂದೇ ಥರ ಡಿಸೈನು ಇರೋ ಬದಲು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಈ ಥರ ಮಾಡಿದ್ದೀನಿ. ಇದು ಬಂದು ನಮ್ಮ ವೇಣು ಪ್ರಿಯದೇನೆ, ಅದಕ್ಕೆ ಅವರು ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡೋದಕ್ಕೆ ನನಗೆ ಹೇಳ್ತಾರೆ. ಅವರು ಯಾವುದು ಯಾವ ಡಿಸೈನು ಅವ್ರು ಸೆಲೆಕ್ಟ್ ಮಾಡಲ್ಲ, ಎಲ್ಲ ನನಗೆ ಹೇಳ್ಬಿಡ್ತಾರೆ. ಅದಕ್ಕೆ ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ತಾ ಇದ್ದೀನಿ. ನೋಡಿ ಈ ಥರ ಇದೆ. ನೋಡೋಣ ನೋಡೋಣ ಇದು ಸ್ಟಿಚಿಂಗ್ ಮಾಡಾದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ. ಹಾಗೆ ಅವ್ರು ಹಾಗೆ ಅವರು ಹಾಕ್ಕೊಂಡಾಗ ಒಂದು ಫೋಟೋ ಆ್ಯಡ್ ಮಾಡ್ತೀನಿ, ನೋಡೋಣ. ಆದರೆ ಈಗ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ವಲ್ಲ, ಬಳೆ ಶಾಸ್ತ್ರ ಇದೆ, ಹಾಗೆ ಅರಿಶಿನ ಶಾಸ್ತ್ರ ಇದೆ ಅಂತ, ಅದೇ ಮದುವೆಗೇನೆ ನೋಡೋಣ. ವೇಣು ಏನಾದರೂ ಹಾಕ್ಕೊಂಡ್ರೆ ಈ ಬ್ಲೌಸ್ ಒಂದು ಪಿಕ್ನ ಆ್ಯಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಟೈಮ್ ಆಯಿತು, ಬನ್ನಿ ಮದುವೆ ಮನೆಗೆ ಹೋಗ್ಬಿಟ್ಟು ಬಂದಮೇಲೆ ಸಿಗ್ತೀನಿ.
ಇಲ್ಲಿ ನೋಡಿ, ಈ ಕಡೆ ನೋಡಿ, ಈ ಕಡೆ. ಓಕೆ, ಮಾಡಿ ಮಾಡಿ ಮಾಡಿ.
ಬೇಗ ಹಾಂ, ಕ್ಲೀನಾಗಿ ಮಾಡು.
ನೀನ್ ಹೇಳಮ್ಮ.
ಹೇಳಲ್ಲಂತೆ. ಬಂತ ಚೆನ್ನಾಗಿ ಕಾಣಿಸ್ತಾ? ಫ್ರಂಟಲ್ಲಿ ಚೆನ್ನಾಗಿ ಬರಲ್ಲ, ಅದಕ್ಕೆ ಫ್ರಂಟ್ ಕ್ಯಾಮ್ರಾ ಚೆನ್ನಾಗಿ ಬರಲ್ಲ ನಂದ್ರಲ್ಲಿ, ಅದಕ್ಕೆ. ಫ್ರೆಂಡ್ಸ್ ನೋಡಿ, ಮದುವೆಗೆ ಹೋಗಿ ಬಳೆ ಎಲ್ಲ ಹಾಕ್ಸ್ಕೊಂಡು ಬಂದೆ. ಹಾಗೆ ಅಲ್ಲಿ ಅರಿಶಿನ ಎಲ್ಲ ಇಟ್ಟರು. ಅರಿಶಿನ ಇಡಬೇಕಾದ್ರೆ ನನ್ನ ಸೀರೆಗೆಲ್ಲ ಸ್ವಲ್ಪ ಅರಿಶಿನ ಆಗೋಯ್ತು ನೋಡಿ. ಬಳೆ ಹೇಗೆ ಕಾಣಿಸ್ತಾ ಇದೆ. ಹೋಗಿ ಬಳೆ ಹಾಕ್ಸ್ಕೊಂಡು ಊಟ ಮಾಡಿಬಿಟ್ಟು ಬಂದು ಫುಲ್ ರಶ್ ಅಂದರೆ ರಶ್ಶು, ತುಂಬ ಜನ ಇದ್ದರು. ಅದಕ್ಕೆ ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ ಅಲ್ಲಿ. ಬಳೆ ಹಾಕ್ಸ್ಕೊಂಡು ಬಂದ್ವಿ, ಊಟ ಮಾಡಿಕೊಂಡು ಹಾಗೆ ಬಂದೆ. ಮತ್ತು ಈಗ ನಮ್ಮ ಮನೆ ಹತ್ರ ಸ್ವಲ್ಪ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಟೀ ಮಾಡಿಕೊಡ್ಬೇಕು, ಅದಕ್ಕೆ ಟೀ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈಗ ನಮ್ಮ ಮನೆಯವರು ಈ ಕೆಲಸ ಮಾಡಿಸ್ತಾ ಇದ್ದಾರೆ. ಒಂದು ಮಳೆ ಬಂದರೆ ಎಲ್ಲ ನೀರಲ್ಲಿ ಒಡ್ಕೊಂಡು ಹೋಗುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು. ಫ್ರೆಂಡ್ಸ್, ಊರಿಂದ ಮಾವಿನ ಹಣ್ಣು ತೊಗೊಬಂದಿದ್ವಲ್ಲ, ತುಂಬ ಚೆನ್ನಾಗಿದೆ, ಸ್ವೀಟಾಗಿದೆ ಮಾವಿನ ಹಣ್ಣು. ಎಲ್ಲ ಹಣ್ಣಾಗ್ಬಿಟ್ಟಿದೆ, ಯಾರೂ ತಿಂತಾ ಇಲ್ಲ. ಇಲ್ದಿರೋವಾಗ ಬೇಕು ಬೇಕು ಅಂತಾರೆ, ಇದ್ದಾಗ ಯಾರೂ ತಿನ್ನಲ್ಲ.
ಹೌದಂತೆ.
ಈಗ ನಾನು ಅವಾಗಿಂದ ಹಿಂಗೆ ಐತೆ.
ಹೌದಂತೆ ಹೌದಂತೆ.
ತೋರ್ಸ್ಲಾ? ಪ್ರಾಮಿಸ್.
ದೆವ್ವ ಥರ ಇದೆ, ಕ್ಲಿಪ್ ಆದ್ರೂ ಹಾಕ್ತೀನಿ ಇರು. ಅವ್ರಿಗೆ ಬಿಸಿ ಬಿಸಿ ಟೀ ಮಾಡ್ತಾ ಇದ್ದಾರೆ.
ನಮಗಲ್ಲ ಟೀ, ಕೆಲಸ ಮಾಡ್ತಿದಾರಲ್ಲ ಅವ್ರಿಗೆ.
ಇಷ್ಟು ಬೇಗ ಇಕ್ಕಿದ್ದಾರೆ.
ಸರಿ, ನಾನು ನಿದ್ದೆ ಮಾಡಿ ಎದ್ದೊಳ್ತೀನಿ.
ನೋಡಿ, ಟೀ ರೆಡಿ ಆಯಿತು. ಅಲ್ಲಿ ಸ್ವಲ್ಪ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ, ಅವ್ರಿಗೆ ಟೀ. ಕರೆಂಟ್ ಹೋಯ್ತು. ಕರೆಂಟ್ ಹೋಗೋದು ಬರೋದು, ಕರೆಂಟ್ ಹೋಗೋದು ಬರೋದು, ನಾವೆಲ್ಲಿ ವೀಡಿಯೋ ಮಾಡೋದು? ನೋಡಿ, ಫುಲ್ ಕತ್ಲು ಅಂದರೆ ಕತ್ಲು.
ಏನೋಯ್ಯ, ನಾನು ಮಲ್ಕೊಂತೀನಿ ನಾನೇ.
ಹಾಂ, ಯಾವಾಗ ನೋಡಿದ್ರು ಇವಾಗ ಕರೆಂಟ್ ಪ್ರಾಬ್ಲಮೇ.
ಮಳೆಗಾಲದಲ್ಲಿ ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
ಗೈಸ್, ನಾನು ಕೂದಲು ಬಿಟ್ಕೊಂಡಿದ್ದೀನಿ, ಯಾವುದೋ ದೆವ್ವ ಬಂತು ಅಂತ ಅನ್ಕೋಬೇಡಿ ಮತ್ತೆ. ಯಾರು ನೇಲ್ ಪಾಲಿಶ್ ಹೊಸದು ಹಾಕೊಂಡಿದ್ಯಾ?
ನಿಂದೇ ರೆಡ್ ಕಲರು.
ನಂದಲ್ವಲ್ಲ.
ಫ್ರೆಂಡ್ಸ್, ಬಳೆ ಶಾಸ್ತ್ರಕ್ಕೆ ಹೋಗಿ ಬಂದಮೇಲೆ ಎರಡು ದಿನ ಆದಮೇಲೆ ಮದುವೆ ಇರೋದು. ಆ ಎರಡು ದಿನವೂ ಏನೂ ವೀಡಿಯೋನೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಬ್ಲೌಸಸ್ ಇತ್ತು ಸ್ಟಿಚ್ ಮಾಡೋದು. ಅದಕ್ಕೆ ಏನೊಂದು ವೀಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ನೋಡಿ, ಈ ಬ್ಲೌಸಸ್ ಎಲ್ಲನೂ ನಾಳೆ ಮದುವೆಗೆ ಹಾಕ್ಕೊಳ್ಳೋರ್ದೇ ಎಲ್ಲ ಸ್ಟಿಚ್ ಮಾಡಬೇಕು, ಒಂದಾಗಿದೆ. ಮತ್ತು ಇನ್ನೂ ಒಂದು ಬ್ಲೌಸ್ ಇದೆ ನೋಡಿ, ಇದು ಕೂಡ ಸ್ಟಿಚ್ ಮಾಡಬೇಕು ನಾಳೆ ಅಷ್ಟರಲ್ಲಿ. ಏನೊಂದು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾನೀಗ ಮದುವೆಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನಮ್ಮ ರಿಲೇಷನ್ ಅವ್ರದ್ದು ಒಂದು ಮದುವೆ ಇತ್ತು ಅಂತ ಹೇಳಿದ್ನಲ್ಲ ಮೊನ್ನೆ ಎಲ್ಲ. ಅರಿಶಿನ ಶಾಸ್ತ್ರಕ್ಕೆ ಹೋಗಿದ್ದೆ, ಬಳೆ ಶಾಸ್ತ್ರಕ್ಕೆ ಹೋಗಿದ್ದೆ. ಇವತ್ತು ಮದುವೆ ಇದೆ, ರಿಸೆಪ್ಷನ್ನು, ಅದಕ್ಕೆ ರೆಡಿ ಆಗಿದ್ದೀನಿ. ಈಗ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ನೋಡಿ, ಇದು ಮುತ್ತಿನ ಸರ. ನೋಡಿ, ಈ ಥರ ಇದೆ. ಗ್ರೀನ್ ಮತ್ತು ವೈಟ್, ಗ್ರೀನ್ ಕಲರು ಮತ್ತು ವೈಟ್ ಕಲರ್ ಮಣಿಯಲ್ಲಿ ಬಂದಿರೋದು. ಇದು ನೋಡಿ, ಡಾಲರ್ ನೋಡಿ ಈ ಥರ ಇದೆ. ಈ ಬ್ಲೌಸ್ಗೆ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಈ ಸ್ಯಾರಿದು ಬ್ಲೌಸ್ ಇಲ್ಲ, ಅದಕ್ಕಂತಲೇ ನಾನು ಈ ಕ್ರೀಮ್ ಕಲರ್ ಬ್ಲೌಸ್ನ ತಗೊಂಡು ಈ ಥರ ವರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಬ್ಲೌಸು ಇನ್ನೊಂದು ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ, ಆ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಅದಕ್ಕೆ ಪರ್ಪಲ್ಲು ಮತ್ತು ಗ್ರೀನು ಪಿಂಕ್ ಹಾಕ್ಕೊಂಡು ನಾನು ಈ ಥರ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಸರ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿ. ಇದು ಈ ಥರ ಬರುತ್ತೆ. ನಾನು ಇನ್ನೊಂದು ಥರದ್ದು ಇಸ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಆದರೆ ಅವತ್ತು ಯಾಕೋ ಇದು ಹೋದಾಗ ಇದಿಷ್ಟ ಆಗೋಯ್ತು. ಆದರೆ ಇದು ಇದಕ್ಕಿಂತ ನನಗೆ ಇನ್ನೊಂದು ಥರ ಮೂರು ಲೈನ್ ಬರುತ್ತಲ್ವ ಮಣಿದು, ಮುತ್ತಿನ ಸರ ಬರುತ್ತಲ್ವ, ಆ ಥರ ಇಷ್ಟ ಆಯಿತು. ಆದರೆ ನೋಡಿ, ಹೋದಾಗ ಇದಕ್ಕೆ ಹಾಕ್ಬಿಟ್ಟೆ ದುಡ್ಡು. ಅದು ಚೆನ್ನಾಗಿದೆ, ಆದರೂ ನನಗೆ ಅದು ಆ ಥರನೂ ಇಷ್ಟ ಇದೆ. ಆ ಥರದ್ದೊಂದು ತಗೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಮುಂದೆ ಯಾವಾಗಾದರೂ. ಏನು ಗಾಡಿ ಸೌಂಡ್ ಬರುತ್ತೆ ನೋಡಿ. ಫ್ರೆಂಡ್ಸ್ ನೋಡಿ, ನಾನು ಇಷ್ಟೇ ಸಿಂಪಲ್ಲಾಗೆ ರೆಡಿ ಆಗೋದು, ಯಾವಾಗಲೂ ಇಷ್ಟೇ ರೆಡಿ ಆಗೋದು. ಹೇಗೆ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್? ಫ್ರೆಂಡ್ಸ್, ಹಾಗೆ ಇದು ಬಂದು ಗೋಲ್ಡ್ ನೆಕ್ಲೆಸ್. ಇದು ಹಳೇ ಡಿಸೈನ್ ಇದು ನೋಡಿ, ಈ ಥರ ಇದೆ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡಿ, ಈ ಥರ ಇದೆ.
ಹಾಗೆ ಇದು ಲಾಂಗ್ ಚೈನ್ ಕೂಡ ಇದೆ ಗೋಲ್ಡ್ದು, ಆದರೆ ಅದು ಸದ್ಯಕ್ಕಿಲ್ಲಿಲ್ಲ, ಬ್ಯಾಂಕಲ್ಲಿದೆ. ನೋಡಿ ಗೋಲ್ಡ್ದು ಈ ಥರ ಇದೆ ನೆಕ್ಲೆಸ್ ನಂದು, ಹಳೆ ಡಿಸೈನು. ಇದನ್ನು ಹಾಕ್ಬಿಟ್ಟು ಬೇರೆ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದು ಓಲ್ಡ್ is gold, ತುಂಬ ಚೆನ್ನಾಗಿರುತ್ತೆ ಅಂತ ತುಂಬ ಜನ ಹೇಳ್ತಾರೆ, ಬೇಡ ಹಾಕ್ಬೇಡ ಅಂತ ಹೇಳ್ತಾರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ. ಅದಕ್ಕೆ ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ ನೋಡೋಣ ಮುಂದೆ ಯಾವಾಗಾದರೂ ನನಗೆ ಯಾವ ಥರ ಮೂಡ್ ಚೇಂಜ್ ಆಗುತ್ತೋ ನೋಡೋಣ. ಇದನ್ನು ಹಾಕ್ಬಿಟ್ಟು ಸಿಂಪಲ್ಲಾಗಿ ಒಂದು ಚೈನ್ ಥರ ಬಂದು ಇಲ್ಲೊಂದು ಡಾಲರ್ ಥರ ಬರುತ್ತಲ್ವ, ಆ ಥರ ಈಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಕೂಡ ಅಷ್ಟೇ, ಇದು ಗೋಲ್ಡ್ದೇ. ಇದರಲ್ಲಿ ಒಂದೇ ಒಂದು ಗುಂಡು ಬಿದ್ದೋಗ್ಬಿಟ್ಟಿದೆ ಫ್ರೆಂಡ್ಸ್, ಇದು ಹಾಕ್ಸ್ಬೇಕು. ಈ ವಾಲೆ ಎಲ್ಲ ಈ ವಾಲೆ ಎಲ್ಲ ಕಾಣಿಸ್ತಾ ಇಲ್ಲ. ಹಾಂ, ಇದರಲ್ಲಿ ಫ್ರೆಂಡ್ಸ್ ಇವತ್ತು ರಿಸೆಪ್ಷನ್ನು, ನಾಳೆ ಧಾರೆ ಮುಹೂರ್ತ. ಧಾರೆ ಮುಹೂರ್ತಗೆಲ್ಲ ಇರಲ್ಲ, ಬರೀ ರಿಸೆಪ್ಷನ್ಗೆ ಹೋಗ್ಬಿಟ್ಟು ಬಂದುಬಿಡ್ತೀವಿ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching. Bye friends.
ಜೋರಾಗಿ ಹೇಳ್ತಾ ಇದ್ದೆ, ಏನ್ ಮಾಡೋದು ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಎಷ್ಟು ಸೂಪರ್ ಆಗಿ ರೆಡಿ ಆಗ್ಬಿಟ್ಟಿದ್ದಾರೆ.